Hi hello, welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತೊಂದು ನೋಡಿ, ನಾನು ಜಾಮೂನು ಒಂದು ತೊಗೊಂಡ್ರೆ ಒಂದು ಫ್ರೀ ಡಿ ಮಾರ್ಟಲ್ಲಿ ತೊಗೊಂಡು ಬಂದೆ. ಆ್ಯಕ್ಚುಲಿ ನನಗೆ, ನನ್ನ ಮಗಳಿಗೆ ಎಲ್ರಿಗೂ ಇಷ್ಟ ಇದು. ಇವತ್ತು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ತುಂಬ ಸಿಂಪಲಾಗಿ ನೀವು ತುಂಬ ಈಸಿಯಾಗಿ ಮಾಡ್ಬೋದು, ಗೊತ್ತಿಲ್ಲ ಅಂದ್ರೂ. ನಾನು ಎರಡನ್ನೂ ಹಾಕ್ಕೊಳ್ತಾಯಿದ್ದೀನಿ. ಇದನ್ನು ನೀವು ಹಾಲಲ್ಲಿ ಬೇಕಾದರೂ ಕಲಿಸ್ಕೊಳ್ಬೋದು, ನೀರಲ್ಲಿ ಬೇಕಾದರೂ ಕಲಿಸ್ಕೊಳ್ಬೋದು. ಬಟ್ ಆದರೆ ಒಂದೇ ಸರಿ ನೀರನ್ನ ಹಾಕ್ಕೊಂಡು ಖಂಡಿತ ಕಲಿಸ್ಕೊಬೇಡಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ತೋರಿಸ್ತೀನಿ ನೋಡಿ. ಒಂದು ಲೋಟ ತೊಗೊಂಡಿದ್ದೀನಿ ನಾನು. ಇದರಲ್ಲಿ ಮೇ ಬಿ ಒಂದು ಅರ್ಧ ಯೂಸ್ ಆಗ್ಬೋದು ಅಷ್ಟೇ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು, ಸಾಫ್ಟಾಗಿ ಕಲಿಸ್ಕೋಬೇಕು. ಈ ಟ್ರಿಕ್ನ ನೀವು ಖಂಡಿತ ಯೂಸ್ ಮಾಡಿದ್ರೆ ಒಡೆದು ಹೋಗೋದಿಲ್ಲ, ಬಿಚ್ಕೊಳ್ಳೋದು ಇಲ್ಲ. ಓಕೆ, ತುಂಬಾ ಚೆನ್ನಾಗಿ ಬರುತ್ತೆ ಜಾಮೂನು. ಒಮ್ಮೆ ಮಾಡಿ ನೋಡಿ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಳ್ಬೋದು. ಸರಿ, ಕಲಿಸ್ಕೋಬೇಕು. ನೋಡಿ, ನೀರಷ್ಟೇ ನಾನು ಯೂಸ್ ಮಾಡಿದ್ದೀನಿ, ಸಾಕಾಗುತ್ತೆ. ಈಗ ಚೆನ್ನಾಗಿ ನಾದ್ಕೊಂಡು ಚಪಾತಿ ನಾದ್ಕೊಳ್ತೀವಲ್ಲ ಆ ಥರ ರೆಡಿ ಮಾಡಿ ಇಟ್ಕೊಂಬಿಡೋಣ. ಬಟ್ ಸಾಫ್ಟಾಗಿ, ಸ್ವಲ್ಪ ಸಾಫ್ಟಾಗಿ ಮಾಡ್ಕೋಬೇಕು ಈ ಥರ. ನೋಡಿ, ನೋಡ್ತಿರ್ಬೋದು ನೀವು. ಇದನ್ನು ಒಂದು 10 ನಿಮಿಷ ಹಾಗೆ ಇಟ್ಕೊತೀನಿ. ಇವಾಗ ತಗೊಂಡು ನಿಮಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ, ಇದು ಮನೆಯಲ್ಲೇ ನಾವು ಮಾಡ್ಕೊಂಡು ತಿಂತಿರೋದ್ರಿಂದ ನಾನು ಸ್ವಲ್ಪ ದಪ್ಪನೇ ಮಾಡ್ತಾಯಿದ್ದೀನಿ. ಅದು ಇನ್ನೂ ಸ್ವಲ್ಪ ಡಬಲಾಗಿ ಎಣ್ಣೆನಲ್ಲಿ ಬೇಯಿಸಿ ಮತ್ತು ಪಾಕದಲ್ಲಿ ಹಾಕಿದ್ರೆ ದಪ್ಪ ಊದ್ಕೊಳ್ಳುತ್ತೆ ಅದಿನ್ನೂ. ಈ ಥರ ನಿಮಗೆ ಯಾವ ಸೈಜ್ ಬೇಕು, ತುಂಬ ಚಿಕ್ಕದು ಬೇಕಾ ದೊಡ್ಡದು ಬೇಕಾ ನೋಡಿಕೊಂಡು ಉಂಡೆಗಳನ್ನ ಮಾಡ್ಕೊಳ್ಳಿ. ನಾನು ಸ್ವಲ್ಪ ದಪ್ಪಾಗೆ ಮಾಡ್ತಾಯಿದ್ದೀನಿ, ಬಟ್ ತುಂಬಾ ಸಖತ್ತಾಗಿರುತ್ತೆ. ನಾವೀಗ ಅಂಗಡಿನಲ್ಲಿ ಬೇಕ್ರಿನಲ್ಲಿ ಸುಮ್ಮನೆ ಯಾಕೆ ಫ್ರೆಂಡ್ಸ್, ಓಕೆ, ತಗೊಂಡು ನಾವು ಇದು ಮಾಡೋದಕ್ಕಿಂತ ಮನೆಯಲ್ಲಿ ಹೆಲ್ದಿಯಾಗಿ ನಾವು ಮಾಡ್ಕೊಂಡು ತಿನ್ಬೋದು. ನೋಡಿ, ಈ ಥರ ನಾನೆಲ್ಲ ಮಾಡಿಬಿಟ್ಟು ಇಟ್ಕೊಳ್ತೇನೆ. ತುಂಬ ಚಿಕ್ಕದು ಬೇಕಾ ದೊಡ್ಡದು ಬೇಕಾ ನೋಡ್ಕೊಳ್ಳಿ, ನೀವು ಸೈಜ್ನ ನೋಡಿಕೊಂಡು ಮಾಡಿ. ಬಟ್ ಆದರೆ ದಪ್ಪ ಆಗುತ್ತೆ ಅದು ನಾವು ಪಾಕದಲ್ಲಿ ಹಾಕಿದ್ರೆ. ಈ ರೀತಿ ಎಲ್ಲದನ್ನು ಹಾಕ್ಕೊಂಡು ಈಗ ನಾನು ಎಣ್ಣೆನ ಕಾಯೋದಕ್ಕಿಟ್ಟಿದ್ದೆ, ಸನ್ಫ್ಯೂರ್ ಆಯಿಲ್ನ. ಇದರಲ್ಲಿ ಎಲ್ಲದನ್ನು ಹಾಕ್ಕೊಳ್ತೀನಿ ನಾನು. 2 ಸರಿ ಹಾಕ್ಕೊಳ್ಬೋದು ನಾವು. ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲಿ ನಾವು ಬೇಯಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ತುಂಬ ಜೋರು ಉರಿ ಇಡಬೇಡಿ, ಯಾಕೆಂದರೆ ಮೇಲೆಲ್ಲ ಕೆಂಪಗಾಗ್ಬಿಡುತ್ತೆ, ಕರ್ರಗೆ ಬೆಂದ್ಬಿಡುತ್ತೆ, ಒಳಗಡೆ ಬೇಯೋದಿಲ್ಲ. ನಾವು ಸಿಮ್ಮಲ್ಲೇ ಆದಷ್ಟು ಮೀಡಿಯಮ್ ಫ್ಲೋನಲ್ಲಿ ಇಟ್ಕೊಂಡು ಬೇಯಿಸಿದ್ರೆ ತುಂಬಾ ಒಳಗಡೆನೂ ಚೆನ್ನಾಗಿ ಬೆಂದಿರುತ್ತೆ, ಮೇಲೇನೂ ಚೆನ್ನಾಗಿ ಬೆಂದಿರುತ್ತೆ. ಕೆಂಪಗಾಗೋವರೆಗೂ ನಾವು ಬೇಯಿಸ್ಕೊಳ್ಬೇಕಾಗತ್ತೆ ಒಂದೇ ಆದ ಊರಿನಲ್ಲಿ. ಕಡಿಮೆನಲ್ಲಿ ಇಟ್ಕೊಂಡ್ರು ಓಕೆ, ಬಟ್ ಆದರೆ ಜೋರಾಗಿ ಮಾತ್ರ ಇಟ್ಕೊಳ್ಳೋಗ್ಬೇಡಿ, ಯಾಕೆಂದರೆ ಬೇಗ ಮೇಲೆ ಕೆಂಪಗಾಗ್ಬಿಡುತ್ತೆ, ಒಳಗಡೆ ಬೇಯೋದಿಲ್ಲ. ನೋಡಿ, ವಾವ್, ಎಷ್ಟು ಚೆನ್ನಾಗಿ ಸಖತ್ತಾಗಿ ಬಂದಿದೆ ನೋಡಿ ಕಲರಾಗಿ.
ನೋಡಿ ಎಷ್ಟು ಸೂಪರಾಗಿ ಬಂದಿದೆ ನೋಡಿದ್ರ. ಇವಾಗ ಒಂದು ಸರ್ವಿಂಗ್ ಬೌಲ್ನ ತೆಗೆದಿಟ್ಕೊತೀನಿ ಬೇರೆ ಕಡೆ. ಈಗ ಪಾಕ ನಾನು ಇದಕ್ಕೆ ಒಂದು 2.5 ಲೋಟ ಅಂದರೆ ಒಂದು ಅರ್ಧ kg ಸಕ್ಕರೆ ತೊಗೊಂಡಿದ್ದೆ. ಸಕ್ಕರೆನ ಮಾಡಿ ಪಾಕನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಏಲಕ್ಕಿ ಪುಡಿನ ಹಾಕ್ತಿದ್ದೀನಿ ಇವಾಗ. ಈಗ ಜಾಮೂನುಗಳೆಲ್ಲದನ್ನು ಇದೆಲ್ಲ ಹಾಕ್ಬಿಟ್ಟು ಒಂದು 10 ಮಿನಿಟ್ಸ್ ಬಿಟ್ಟರೆ ಜಾಮೂನ್ ರೆಡಿ ಫ್ರೆಂಡ್ಸ್. ಓಕೆ ನೋಡಿ, ವಾವ್, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಹೀಗೆ ಮನೆಯಲ್ಲೇ ಹೆಲ್ದಿಯಾಗಿ ಮಾಡಿಕೊಂಡು ತಿನ್ನಿ ಅಂತ ಹೇಳ್ತಾ, ಯಾರಾದರೂ ಫಸ್ಟು ನನ್ನ ಚಾನಲ್ ನೋಡ್ತಾರೆ ಎಲ್ರಿಗೂ ಧನ್ಯವಾದಗಳು. Thank you so much. Subscribe ಮಾಡಿಕೊಡಿ. Thank you.